ಚತುರ್ದಶಿ.
ಇವತ್ತು ನರಕ ಚತುರ್ದಶಿ. ಏನು ಮಾಡ್ತಿದ್ದೀರಮ್ಮ?
ದೇವ್ರು ಕುಡಿಸ್ತಾ ಇದ್ದೀವಿ, ಕಳಸ ಇಡ್ತಾ ಇದ್ದೀವಿ. ಆಮೇಲೆ
ಜಾಮೂನ್ ರೆಡಿ ಮಾಡ್ತಿದ್ದಾರೆ.
ದೀಪಾವಳಿ ಲಕ್ಷ್ಮಿ.
ಏನು ದೋಸೆ ಸ್ಪೆಷಲ?
ಇವತ್ತೇನೋ ದೋಸೆನೇ ಮಾಡಬೇಕಂತೆ.
ನರಕ ಚತುರ್ದಶಿ. ಹೌದಾ?
ಇದು ಸಂಜೆ ಗಿಡಕ್ಕೆ ದೀಪಗಳು ಚೆನ್ನಾಗಿ ರೆಡಿ ಮಾಡಿದ್ದೀರಾ ಅಮ್ಮ.
ಹ್ಞೂ.
ಹಬ್ಬಕ್ಕೆ ಚಕ್ಲಿ ಪ್ರಿಪ್ರೇಷನ್ ಮಾಡ್ತಿದ್ ನಡೀತಾ ಇದೆ. ಅಮ್ಮ ಇವಾಗ ಬೆಣ್ಣೆ ಕಾಯಿಸ್ಬಿಟ್ಟು ಹಾಕ್ತಾ ಇದ್ದಾರೆ. ಏನು ಹಾಕಿರೋದಮ್ಮ ಇದು? ಸಾರಿ, ಬೀಸಕ್ಕೆ.
ಇದು ಬೀಸಕ್ಕೆ. ಬೀಸಕ್ಕೆ ಅಕ್ಕಿ, ಸ್ವಲ್ಪ ಉದ್ದಿನಬೇಳೆ, ಒಂದು ಅರ್ಧ ಕಪ್ಪಷ್ಟು, ಆಮೇಲೆ ಅರ್ಧ ಕಪ್ಪು ಇದು ಹುರ್ಗಡ್ಲೆ,
ಹಾಂ. ಹಾಂ. ಹ್ಞೂ. ಹುರ್ಗಡ್ಲೆ.
ಆಮೇಲೆ ಮೆಣಸಿನ್ಕಾಯಿ ಒಂದು ಸ್ವಲ್ಪ ಹಾಕಿ ಬೀಸ್ಕೊಂಬಂದಿರೋದು.
ಹ್ಞೂ.
ಆಮೇಲೆ ಇವಾಗ ಉಪ್ಪು, ಸ್ವಲ್ಪ ಜೀರಿಗೆ, ಸ್ವಲ್ಪ ಬೆಣ್ಣೆ ಕಾಯಿಸಿ ಹಾಕಿದ್ರೆ ಸ್ವಲ್ಪ ಚೆನ್ನಾಗಿ ಬರುತ್ತೆ ಗರ್ಗರಿಯಾಗಿ ಅಂತ.
ಹ್ಞೂ. ಹ್ಞೂ.
ಇದು ಸ್ವಲ್ಪ ಬೆಚ್ಚಗಿನ ನೀರು ಹಾಕಿ ಕಲ್ಸ್ಕೊಬೇಕು.
ಬಿಸಿ ನೀರಾ?
ಹಾಂ, ಸ್ವಲ್ಪ, ಜಾಸ್ತಿ ಬೇಡ, ಸ್ವಲ್ಪ ಬೆಚ್ಚಗೆ. ಖಾರ ಇನ್ನೂ ಬೇಕಂದರೆ ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ಕೋಬೋದು.
ಚಿಲ್ಲಿ ಪೌಡರು.
ಈ ಥರ ಇದ್ರೆ ಸಾಕು.
ನೋಡಿ, ಇಲ್ಲಿದೆ ಇಲ್ಲಿದೆ. ಬೀಳ್ತಾ.
ಬೆಳಗ್ಗೆ ಮಾಡ್ಕೋಬೋದು.
ಇವತ್ತು ಚಕ್ಲಿ ಪ್ರೋಗ್ರಾಮು,
ಹ್ಞೂ.
ಆಮೇಲೆ ನಾಳೆ ಕಷಾಯ.
ಎಣ್ಣೆ ಹಾಕ್ಬಿಟ್ಟು ಆಮೇಲೆ ಸ್ವಲ್ಪ ಒಂದು ಐದಾರು ಅವರು ಎಣ್ಣೆ ಹಾಕ್ಬಿಟ್ಟು, ಆಮೇಲೆ ಸೋರು ಹಾಕ್ಬಿಟ್ಟು ಒಂದು ಅರ್ಧ ಗಂಟೆ ನೆರಳಲ್ಲೇ ಒಣಗಾಕಿ ಆಮೇಲೆ ಬೀಸ್ಕೊಂಬಂದು ಹಾಕಿ.
ಹ್ಞೂ. ಹ್ಞೂ.
ಮಿಕ್ಸಿಯಲ್ಲೂ ಹಾಕ್ಕೋಬೋದು, ಸ್ವಲ್ಪ ಸ್ವಲ್ಪ ಆದರೆ ಮಿಕ್ಸಿಲಿ ಮಾಡ್ಕೋಬೋದು. ಜಾಸ್ತಿ ಅಂದರೆ ತುಂಬ ಹೊತ್ತಾಗುತ್ತೆ.
ಹ್ಞೂ.
ಅದು ಜಾಸ್ತಿ ಒಣಗಿಸ್ಬಾರ್ದು, ಉದುರು ಉದುರಾಗಿರುತ್ತೆ ಅಲ್ಲ, ಹಂಗೆ ಆ ಥರ ಇರುವಾಗ ಬೀಸ್ಕೊಂಬಂದು ಮುಟ್ಟಿ ನೋಡಿದ್ರೆ ಅಂಟ್ಕೋಬಾರ್ದು ಕೈಗೆ, ಆ ಥರ ಇರುವಾಗ.
ಡ್ರೈ ಆದ. ಹ್ಞೂ.
ಹ್ಮ್ ಮನೇಲಿ ಮಾಡಿರೋ ಚಕ್ಲಿ, ಬಿಸಿ
ಬಿಸಿ ಇದೆ.
ಹ್ಞೂ
ಬಿಸಿ ಚಕ್ಲಿ, ಹೋಮ್ ಮೇಡ್. ನೋಡೋಣ ಹೇಗಿದೆ ಟೇಸ್ಟು. ಹ್ಮ್ ಸಕ್ಕತ್ತಾಗಿದೆ, ಕ್ರಿಸ್ಪಿ ಕ್ರಿಸ್ಪಿಯಾಗಿದೆ, ಬಿಸಿ ಬಿಸಿ ಇದೆ.
ಹ್ಞೂ
ಹ್ಮ್ ನಾನೇ ಒಂದು ತಟ್ಟೆ ಖಾಲಿ ಮಾಡ್ಬಿಡ್ತೀನಿ.
ಆಯ್ತಪ್ಪ, ತಿನ್ನು.
ಸೂಪರ್ ಆಗಿದೆ ಫ್ರೆಂಡ್ಸ್, ನೋಡಿ.
ಫಸ್ಟ್ ಒಂದು ಒಂಥರ ಆ ಚಕ್ಲಿ ಆಯಿತು, ಇವಾಗ ಈ ಥರ ಚಕ್ಲಿ,
ಅದೊಂಥರ ಚಕ್ಲಿ, ಇದೊಂಥರ ಚಕ್ಲಿ.
ಇದು ಒಂಥರ ಚಕ್ಲಿ, ಎರಡು ಥರ ಚಕ್ಲಿ. ಹ್ಞೂ
ಆಗಲಿ ಆಗಲಿ, ತಯಾರಾಗಲಿ.
ಹಾಂ
ಎಲ್ಲ ಚಕ್ಲಿಗಳನ್ನು ಟೇಸ್ಟ್ ಮಾಡೋಣ.
ಎಲ್ಲ ಚಕ್ಲಿಗಳನ್ನ ಹೆಂಗೆ ಮಾಡ್ತೀರಾ?
ಎಲ್ಲ ಎಲ್ಲ ಥರದ ಚಕ್ಲಿಗಳನ್ನು, ಎಲ್ಲ ಥರದ ಚಕ್ಲಿ, ಎಲ್ಲ ಚಕ್ಲಿನೂ ತಿನ್ನೋಕ್ಕಾಗಲ್ಲ.
ಹ್ಞೂ
ಡಿಫ್ರೆಂಟ್ ಟೈಪ್ಸ್ ಆಫ್ ಚಕ್ಲೀಸ್ನ ಟೇಸ್ಟ್ ಮಾಡೋಣ.
ನಾವು
ಬೇಯ್ತಾ ಇದೆ.
ಹ್ಞೂ
ನಮ್ಮದು ಒಂದು ಕಾಂಟ್ರಿಬ್ಯೂಷನ್ ಇರಲಿ ಚಕ್ಲಿ ಮೇಕಿಂಗಲ್ಲಿ.
ಅಳಿಲು ಸೇವೆ.
ಸೊ ಅಳಿಲು ಸೇವೆ. Let's try.
Round ಕರ, ರೌಂಡ್ ರೌಂಡ್ ಪಿರು. ಹಾಂ, ತಸ್ ಪುರ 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 ಲೈ ತೋರ್ಲ ಕರ್ನಕು
Okay, nice.
करले ते बघ वीस एक दोनूच पेरा, एकूच पेरा. हां, तेवढंच एक एकूच पेरा करा. तोरला करला. हां, मुस्लिम येस कष्ट ना याच्यावर भीतर. हम्म.
ಠಡಾ, ಚೆನ್ನಾಗಿ ಬಂದಿದೆ. ನೈಸ್. ಈ ಥರದ್ದೆಲ್ಲ ಮಾಡ್ತಾ ಇರಬೇಕು ಮನೆಯಲ್ಲಿ ಆವಾಗ.
ಸೈಜ್ ಆಗ್ತಾ ಇರುತ್ತೆ.
ಹೌದು, ಬ್ಯಾಡ್ಮಿಂಟನ್ನು, ಕ್ರಿಕೆಟು ಇದೆಲ್ಲ ಬಿಟ್ಟು ಸ್ವಲ್ಪ ಇದರಲ್ಲಿ ಸ್ವಲ್ಪ ಇನ್ವಾಲ್ವ್ ಆಗಿ ಮಾಡಿದ್ರೆ ಬ್ಯಾಡ್ಮಿಂಟನ್ ಮತ್ತು ಕ್ರಿಕೆಟ್ಗೆ ಟಿಕೆಟ್ ಸಿಗ್ತಾ ಇರುತ್ತೆ. ಅಷ್ಟೇ ಸಾಕು. ಇವತ್ತು ನರಕ ಚತುರ್ದಶಿ, ಎಣ್ಣೆ ಹಾಕ್ಕೊಂಡು ಸ್ನಾನ ಮಾಡಬೇಕು.
ಸ್ನಾನ ಮಾಡೋದು.
ನಿದ್ದೆ ಬರ್ತೈತೆ ಅವ್ರಿಗಮ್ಮ, ನೀವು ಮಸಾಜ್ ಮಾಡ್ತಿದ್ದೀರಲ್ಲ ಅದಕ್ಕೆ.
ಹಾಂ,
ಐದು ನಿಮಿಷ ಅಲ್ಲೇ ಮಲ್ಕೊಬಿಡಿಯಪ್ಪ.
ಎಣ್ಣೆ ಹಾಕ್ಕೊಳ್ಳೋಕೆನ ಕಷ್ಟ. ಎಷ್ಟು ಬಿಸಿ ಇದೆ ನೋಡಿ ಇವ್ರ ನೆತ್ತಿ. ಎಣ್ಣೆ ಹಾಕ್ಕೊಳ್ತಾನೆ ಇರಲಿಲ್ಲ, ಆ ಥರ ಸ್ಟೈಲ್ ಇವ್ರದ್ದು. ವಾರಕ್ಕೊಂದಿನನೂ ಎಣ್ಣೆ ಹಚ್ಚಲ್ಲ.
ಪೂಜೆಗೆಲ್ಲ ರೆಡಿ ಆಗಿಬಿಟ್ಟಿದೆ. ಸೊ ಅಮ್ಮ
ಅದೆಲ್ಲ ಮಾಮೂಲಿ.
ಜಾಮೂನ್ ರೆಡಿ ಮಾಡ್ತಿದ್ದಾರೆ, ಜಾಮೂನ್ ರೆಡಿ ಮಾಡ್ತಿದ್ದಾರೆ.
ದೀಪ ದೀಪಾವಳಿ ಲಕ್ಷ್ಮೀ ಪೂಜೆ ಮಾಡ್ತೀವಿ. ಲಕ್ಷ್ಮೀ
ಯಾವ
ಏನು ಮಾಡ್ತಿದ್ದೀರಮ್ಮ?
ದೇವ್ರು ಕುಡಿಸ್ತಾ ಇದ್ದೀವಿ, ಕಳಸ ಇಡ್ತಾ ಇದ್ದೀವಿ ಲಕ್ಷ್ಮೀ ಪೂಜೆಗೆ.
ಹಾಂ, ಓಕೆ, ಎಲ್ಲ ಪ್ರಿಪ್ರೇಷನ್ ಮಾಡಿಕೊಡ್ತಾ ಇದ್ದೀರಾ?
ಹ್ಞೂ,
ಅದು ಯಾವಾಗಲೂ ಇಡಲ್ಲ, ಹಬ್ಬಗಳಲ್ಲಿ ಮಾತ್ರ.
ಸೂಪರ್.
ಕಳಸನ ಯಾವಾಗಲೂ ಇಡಲ್ಲ ಅಲ್ವಾ ಅಮ್ಮ?
ಹಬ್ಬದಲ್ಲಿ ಮಾತ್ರ.
ಹ್ಞೂ
ಹ್ಞೂ, ಕಳಸ ಮತ್ತು ದೇವರು ಹಬ್ಬದಲ್ಲಿ ಮಾತ್ರ.
ಹ್ಞೂ
ಹ್ಞೂ, ನೆನ್ಪಿಟ್ಕೊಳ್ಳಿ.
ಹಾಂ, ಆಯಿತು, ಓಕೆ. ಏನು ದೋಸೆ ಸ್ಪೆಷಲಾ?
ಇವತ್ತೇನೋ ದೋಸೆನೇ ಮಾಡಬೇಕಂತೆ.
ನರಕ ಚತುರ್ದಶಿ ಹೌದಾ?
ಹ್ಞೂ ಹ್ಞೂ ಅಮ್ಮ ಹೇಳಿದ್ರು, ನಂಗೆ ಗೊತ್ತಿಲ್ಲ. ಯೂಶ್ವಲಿ ದೋಸೆನೇ ಮಾಡೋದಂತೆ ಯಾವಾಗಲೂ. ಸೊ ಹಾಗಾಗಿ ದೋಸೆ.
ಹಾಂ,
ಇದು ಯಾಕೆ ಅಂತ ಕರೆಕ್ಟಾಗಿ ರೀಸನ್ ಅಮ್ಮನ್ನ ಕೇಳಬೇಕು. ಬಟ್ ನಾನು ಕೇಳಿದಾಗ ಅವ್ರು ಹೇಳಿದ್ರು, ದೋಸೆ ಹಾಕಿದಾಗ ಈ ಥರ ಸೌಂಡ್
ಓಕೆ. ಅಕ್ಕಿ ಅಕ್ಕಿ
ಈ ಥರ ಸೌಂಡ್ ಬರುತ್ತಲ್ಲ, ತವಾ ಇಟ್ಟು ಈ ಥರ ಸೌಂಡ್ ಬರ್ಸ್ಬೇಕಂತೆ ನರಕ ಚತುರ್ದಶಿಗೆ
ಹಾಂ, ಹೌದಾ?
ಅಂತ. ಸೊ ಹಾಗಾಗಿ ಇವತ್ತು ದೋಸೆ.
ಓಕೆ, ಚೆನ್ನಾಗಿದೆ ದೋಸೆ, ಗರಿ ಗರಿ.
ಹ್ಮ್, ಹೌದಾ?
ಎಸ್,
Thank you.
ಉಸ್ ಅಂತ ಇದೆ.
ಹಾಕ್ದಾಗ ಚುಸ್ ಅಂದಿಲ್ವಾ ಅದು?
<laughs> ಹಾಂ, ನಾವು ಗರಿ ಗರಿ ದೋಸೆ is coming.
ಅದು ಅಮ್ಮ, ಇವತ್ತೇ ಲಕ್ಷ್ಮಿ ಕೂರಿಸ್ಬಿಡ್ತಿದ್ದೀರಾ?
ಹ್ಞೂ, ಇವತ್ತು ಮಧ್ಯಾಹ್ನ ಮೂರುವರೆಯಿಂದನೇ ಇದೆ ಅಂತೆ ಅಮಾವಾಸ್ಯೆ.
ಲಕ್ಷ್ಮೀ ಅಮಾವಾಸ್ಯೆನಾ?
ಅಮಾವಾಸ್ಯೆ ಸ್ಟಾರ್ಟ್ ಆಗೋದು.
ಹಾಂ.
ಅದಕ್ಕೆ ಇವಾಗ ನಾವು ಊಟ ಎಲ್ಲ ತಿನ್ನೋಕ್ಕೆ ಮುಂಚೆನೇ ಎಲ್ಲ ಇಟ್ಬಿಡ್ಬೇಕಲ್ವಾ, ಅದಕ್ಕೋಸ್ಕರ.
ಹ್ಞೂ, ಇಡಿ. ಆ್ಯಕ್ಚುಲಿ ನಾಳೆ ಲಕ್ಷ್ಮೀ ಪೂಜೆ ಇರೋದು, ಸೊ ಅಮಾವಾಸ್ಯೆ ಸ್ಟಾರ್ಟ್ ಆಗತ್ತಂತ.
ಇದು ಸಾಯಂಕಾಲದಲ್ಲೂ ಮಾಡ್ತಾರಲ್ಲ ಪೂಜೆ, ಲಕ್ಷ್ಮೀ ಪೂಜೆ ಸಾಯಂಕಾಲ ಜಾಸ್ತಿ ಮಾಡೋದು ದೀಪಾವಳಿ ಹಬ್ಬದಲ್ಲಿ.
ಹಾಂ. ಹ್ಞೂ,
ಅದಕ್ಕೋಸ್ಕರ ಇವತ್ತು ಮೂರುವರೆಯಿಂದ ಇರೋದ್ರಿಂದ ಇವತ್ತೇ ಮಾಡೋದು ಪೂಜೆ ಲಕ್ಷ್ಮಿ ಲಕ್ಷ್ಮಿಗೆ.
ಇದು ಸಂಜೆ ಗಿಡಕ್ಕೆ ದೀಪಗಳು ಎಲ್ಲ ಆಚೆ ಬಂದಿದೆ, ಒಳಗಡೆ ಇದ್ದಿದ್ದೆಲ್ಲ ದೀಪಾವಳಿಗೆ. ಇದು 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 ಅದಕ್ಕೊಂದು ಪೇಂಟ್ ಆಗಿದೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ. ಸಂಜೆಗಿಟ್ಟು ಎತ್ಸಿ ಪೂಜೆ ಮಾಡೋದಷ್ಟೇ ಬಾಕಿ. ಚೆನ್ನಾಗಿ ರೆಡಿ ಮಾಡಿದ್ದೀರಾ ಅಮ್ಮ.
ಹ್ಞೂ
ಸೊ ಇವಾಗ ನಾವು ದೀಪ ಹಚ್ಚಕ್ಕಂತ ರೆಡಿ ಮಾಡ್ಕೊಂಡಿರೋದೆಲ್ಲ ಹಚ್ಚುತ್ತಾ ಇದ್ದೀವಿ. ಅಮ್ಮ ಹೊರ್ಗಡೆ ರಂಗೋಲಿ ಬಿಡ್ತಿದ್ದಾರೆ, ನಾನಿಲ್ಲಿ ದೀಪ ಎಲ್ಲ ಹಚ್ಚುತ್ತಾ ಇದ್ದೀನಿ. ಗಾಳಿಗಿರುತ್ತೋ ಇಲ್ವೋ ಗೊತ್ತಿಲ್ಲ, ಆಗಲೇ ಹಾರ್ತಾ ಇದೆ.
ಅದು ರಂಗೋಲಿ ಇದು ಲಂಗ ಜಾಸ್ತಿ ದೊಡ್ಡದಾಗಿತ್ತಲ್ಲ.
ಮಾ ಎತ್ಕೊಂಡು ಬಂದ್ನಲ್ಲ. ರಂಗೋಲಿ ಚೆನ್ನಾಗಿ ಹಾಕಿದ್ರು ಅಮ್ಮ, ಆದರೆ ಅದು ಐದು ನಿಮಿಷನೂ ಇರಲಿಲ್ಲ.
ಯಾರು ಹಾಳು ಮಾಡಿದ್ದದು ಅದನ್ನು ಹೇಳು.
ನಾನೇ ಹಾಳು ಮಾಡಿದ್ದು.
Very good, good job Pavana Arjun.
ನನಗೇನು ಗೊತ್ತಿತ್ತು ಅದು ಹೋಗುತ್ತೆ ಅಂತ. ಅದು ಲೆಹೆಂಗ ತಾಗಿ ಹಾಳಾಗೋಯ್ತು. ಇದು ಒಂದು ಉರಿತಾ ಇದೆ ಚೆನ್ನಾಗಿ.
ಅಪ್ಪ ಬಂದಿದ್ರೆ ಅವ್ರು ತಂದ್ಬಿಡ್ತಾ ಇದ್ದೆ.
ಹಾಂ, ಫುಲ್ ಗಾಳಿ.
ಎಲ್ಲ ಕರೆಕ್ಟಾಗಿ ಬಂದ್ರೆ ಇದ್ರಲ್ಲಿ ಬರಲ್ಲ.
ಅದೊಂದು ಎತ್ಕೊಳ್ಳಿ, ಓಡಿ ಬೇಗ
ಏ ಅದ್ರಲ್ಲಿ ಪ್ಯಾಕ್ ಬೇರೆ ಮಾಡಿದೆ.
ಬೇಗ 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 ಹೋಗ್ಬಿಡುತ್ತೆ.
ಏ ಉಗಿಸ್ತ ಕರ್ಲೆ. ಹಾಂ ತೇಜ್ಗೆ
ಹೋಗು ಬೇಗ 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 ಬೇಗ.
ಅವ್ನು ಪಟ್ಟ ಅಂತ ಇನ್ನೊಂದು ಎರಡು ತಗೊಂಡು ಅಲ್ಲಿ ಹೋಗ್ಬೋದು.
ಎಲ್ಲೈತೆ?
ಇಲ್ಲೇ ಇದೆ ತಗೋ,
ಇದ್ರಲ್ಲಿ ತಗೋ.
ಇಲ್ಲೇ ಇದೆ ತಗೋ. ನೀನು ಆರು ರೂಪಾಯಿ ಕೊಡು. ಹ್ಞೂ ಎರಡಿದೆ ಎರಡಿದೆ.
ಇಲ್ಲ ಇಲ್ಲ, ಇಲ್ಲಿದೆ ಇಲ್ಲಿದೆ.
ಬಂತು ಬಂತು ಬಂತು, ಇಲ್ಲ ಬಂತು ಬಂತು.
ಈ ಥರ ಅನ್ಕೋಬೇಕು. ಇಲ್ಲಿ ಸೈಡಲ್ಲಿ ಸೈಡಲ್ಲಿದೆ.
ಹಿಡ್ಕೊಳ್ಳಿ ಹಿಡ್ಕೊಳ್ಳಿ.
ಮೆಲ್ಲ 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 ಮೆಲ್ಲ.